ಪಪ್ಪ, ಜಾಗದ ಮೇಲೆ ಕವಿತೆ ಬರಿತೀಯಲ್ಲ?
ಹಾ, ಒಂದ್ ಸ್ಪಾಟ್ ಬರೀತನ ಅದಕ್ಕೆ.
ಹಾ, ಮತ್ ಹೇಳ ಒಂದ.
ಸಬ್ಜೆಕ್ಟ್ ಹೇಳು, ಬರೇ ಸಬ್ಜೆಕ್ಟ್ ಹೇಳ.
ನೀ ಮತ್ ಮಮ್ಮಿ.
ಏ, ನನ್ ಕೆಲ್ಸದಾಗ ಅಪ್ಪನಿ ಸುಮ್ಮ.
ಯಾಕೋ ಮಮ್ಮಿನೂ ಅಲ್ಲಿ ಪ್ರೀತಿ ಇಲ್ಲ?
ಏ ಆಯ್ತು ಮಾರ, ಬಿಡ್ನಿ, ಜಗಳ ಹಚ್ಚು ಕೆಲಸ ಮಾಡ್ಬೇಡ.
ಅನ್ಸ್ತಿ ಮತ್ತ.
ಏ ನಾಯಕ ಅಂತಲು ಹುಲಿಗಳ ವಂಶ ನಮ್ಮದ. ಕವಿತೆ ಬೇಕಿಲ್ಲೋ ತಗೋ. ಮದುವೆ ಆದ ದಿವಸ ಮಾಡಿದ್ನಿನ ಕರಾರ, ಆಕೆ ಹೇಳಿದ್ಲು ಎಂದು ನಾ ಮಾಡಂಗಿಲ್ಲ ತಕರಾರ. ಈಗ ಆಕೆ ರಾಣಿ ಆಗ್ಯಾಳು, ಮಾಡಿ ನನ್ನ ಗುಲಾಮ. ದಿನ ಮುಂಜಾನೆ ಎದ್ದ ಸಾಕಾಗೈತಿ ಹೊಡದಕಿ ಸಲಾಮ.
ರೀ, ಈಗ ಏನೋ ಕವಿತೆ ಹೇಳತ್ತಿದ್ರಲ್ಲ, ಅದೊಂದ್ ಸ್ವಲ್ಪ ಹೇಳ್ರಿ ನೋಡುನು.
ಹಾ, ಅದೆಲ್ಲ ನಿನ್ ಬಗ್ಗೆನೇ ಹೇಳಾಕ್ತೇನೆ.
ನನ್ ಬಗ್ಗೆ ಏನಿತ್ತದ ಕವಿತೆ, ಸ್ವಲ್ಪ ಹೇಳ್ರಿ.
ಹಾ, ಅದ ಮದುವೆ ಆದ ದಿವ್ಸ ನಾವ್ ಮಾಡ್ಕೊಂಡಿದ್ದೀವ್ ಕರಾರ, ನಮ್ಮೊಳಗ ಈಗಿಲ್ಲ ಸ್ವಲ್ಪನೂ ತಕರಾರ. ನಾನ ರಾಜ, ಆಕಿ ನನ್ನ ಮಹಾರಾಣಿ, ಜಗತ್ನಾಗ ಎಲ್ಲದಕ್ಕಿಂತ ಸೂಪರ್ ನಮ್ಮ ಪ್ರೇಮ್ ಕಹಾಣಿ. ಇದೇ ಹೇಳಿ ನೋಡ.
ಅಯ್ಯ, ಇದನ್ನ ಹೇಳಿರಿ?
ಹಾ.
ಹೌದಾ?
ಹ್ಮ್.
ಚಂದ ಐತ್ರ, ಮಸ್ತ್ ಐತ್ರ ಇದು?
ಹಾ, ಅದ ಮತ್ ನಾ ಚಲೋನ ಹೇಳ್ತೇನೆ ಮತ್ತ.
ಪಪ್ಪ,
ಹ್ಮ್.
ರಿವರ್ಸ ಗೇರ್ ಭಾರಿ ತಗೋತಿಲ್ಲ.
ಏ, ಬಿಡಿ ನೀ ಜಗಳ ತಗೋ.